ಮುದ್ದು ಮಕ್ಕಳೇ, ಈಗ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯನ್ನು ಅಭ್ಯಾಸ ಮಾಡೋಣ.
ಯಾವುದು ಟೀಚರ್?
ಕಾಯಜ ರೀತಿಯ ಸಂತಾನೋತ್ಪತ್ತಿ.
ಕಾಯಜ ಎಂದರೆ?
ಸಸ್ಯದ ಕಾಂಡ, ಎಲೆ, ಬೇರು ಯಾವುದೇ ಭಾಗದಿಂದ ಮರಿ ಸಸ್ಯ ಹುಟ್ಟುತ್ತದೆ. ಇದನ್ನು ಕಾಯಜ ರೀತಿಯ ಸಂತಾನೋತ್ಪತ್ತಿ ಅನ್ನುತ್ತೇವೆ. ಲಕ್ಷಣ, ಈಗ ಇಲ್ಲೊಂದು ನಿನಗ ಸಸ್ಯ ಕಾಣಿಸ್ತಾ ಇದೆ, ಅದು ಯಾವ ಸಸ್ಯ ಅಂತ ಗೊತ್ತಾ?
ಗೊತ್ತು ಟೀಚರ್, ಇದು ಮನಿ ಪ್ಲಾಂಟ್.
ಹೌದು, ಮನಿ ಪ್ಲಾಂಟ್ನಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತದೆ. ಇದನ್ನು ನೀನು ಚಟುವಟಿಕೆ ಮಾಡಲು ಮನಿ ಪ್ಲಾಂಟನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಮ್ಮ. ಅದರ ಒಂದು ಗಮನ ಇರಲಿ, ಕೆಲವು ತುಂಡುಗಳಲ್ಲಿ ಎಲೆ ಇರದ ಹಾಗೆ ತುಂಡು ಮಾಡು, ಇನ್ನು ಕೆಲವು ತುಂಡುಗಳಲ್ಲಿ ಎಲೆ ಇರುವ ಹಾಗೆ ನೋಡಿಕೊ.
ಸರಿ ಟೀಚರ್.
ಈಗ ನೀವು ತುಂಡುಗಳನ್ನು ಗಮನಿಸಿರಿ. ಕೆಲವು ತುಂಡುಗಳಲ್ಲಿ ಎಲೆಗಳಿವೆ, ಕೆಲವು ತುಂಡುಗಳಲ್ಲಿ ಎಲೆಗಳಿಲ್ಲ. ನೀವು ಈ ಎಲ್ಲ ತುಂಡುಗಳನ್ನು ನೀರಿರುವ ಬೀಕರಿಗೆ ಹಾಕಬೇಕು. ಈ ರೀತಿ ನೀವು ಈ ತುಂಡುಗಳನ್ನು ಕನಿಷ್ಠ ನಾಲ್ಕು ವಾರಗಳವರೆಗೆ ನೀರಿನಲ್ಲಿ ಹೀಗೆ ಬಿಡಿರಿ. ಸಸ್ಯದಲ್ಲಾಗುವ ಬದಲಾವಣೆಗಳನ್ನು ವೀಕ್ಷಣೆ ಮಾಡುತ್ತಾ ಒಂದು ದಾಖಲಾತಿ ಪುಸ್ತಕದಲ್ಲಿ ದಾಖಲು ಮಾಡಿರಿ. ಯಾವ ಭಾಗದಲ್ಲಿ ಹೊಸ ಎಲೆಗಳು ಬೆಳೆದಿಲ್ಲ ಅನ್ನೋದನ್ನು ನೋಡೋಣ.
ಆಯಿತು ಟೀಚರ್.
ಇದು ಮನಿ ಪ್ಲಾಂಟಿನ ಕೇವಲ ಕಾಂಡ ಭಾಗ, ಇದರಲ್ಲಿ ಯಾವುದೇ ರೀತಿಯ ಹೊಸ ಎಲೆ ಬೆಳವಣಿಗೆ ಆಗಿಲ್ಲ. ಇದು ಎಲೆ ಇರುವಂತಹ ಭಾಗ. ಇಲ್ಲಿ ಸಸ್ಯದ ಹೊಸ ಭಾಗ ಹೊಸ ಎಲೆ ಬೆಳವಣಿಗೆ ಹೊಂದಿದೆ. ಇಲ್ಲಿ ನೋಡಿ, ಎಲೆ ಇರುವಂತಹ ತುಂಡು ಹೊಸ ಎಲೆ ಮತ್ತು ಬೇರು ಬೆಳೆಯುತ್ತಿದೆ. ಎಲೆ ಇರುವ ಭಾಗದಲ್ಲಿ ಹೊಸ ಎಲೆ ಬೆಳವಣಿಗೆ. ಇದು ಎಲೆ ಇಲ್ಲದ ಭಾಗ, ಯಾವುದೇ ರೀತಿಯ ಹೊಸ ಭಾಗದ ಬೆಳವಣಿಗೆ ಆಗಿಲ್ಲ. ಇಲ್ಲೂ ಎಲೆ ಇರುವಂತಹ ತುಂಡು ಎಲೆ ಮತ್ತು ಬೇರು ಬೆಳವಣಿಗೆ ಹೊಂದ್ತಾ ಇದೆ. ಗೊತ್ತಾಯ್ತಲ್ಲ ಮಕ್ಕಳೇ, ಮನಿ ಪ್ಲಾಂಟಿನ ಸಸ್ಯದ ಯಾವ ಭಾಗದಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ಆಗುತ್ತದೆ ಅಂಥೇಳಿ. ಎಲೆಗಳಿರುವ ಈ ನೋಡ ಭಾಗದಲ್ಲಿ ಮಾತ್ರ ಸಂತಾನೋತ್ಪತ್ತಿ ಕ್ರಿಯೆ ನಡೆಯುತ್ತಿದೆ.